ನಮಸ್ಕಾರ. ಗುಬ್ಬಿ ತಾಲೂಕು ಜಮೀನು 3 ಎಕರೆ ಜಮೀನು, ಒಂದೇ ಬೌಂಡ್ರಿ ಇರೋದು, ಜನರಲ್ ಪ್ರಾಪರ್ಟಿ. ಏನು ಇಲ್ಲಿಂದ ಸ್ಟ್ರೈಟು ಒಂದೇ ಬೌಂಡ್ರಿ ಬರುತ್ತೆ. ಸೂಪರಾಗೈತೆ ಜಮೀನು ಮಾತ್ರ. ಅಕ್ಕಪಕ್ಕ ಎಲ್ಲ ತೋಟಗಳು ಮಾಡವ್ರೆ. ಇದು ಸ್ವಲ್ಪ ಉಳುಮೆ ಮಾಡಿಸಿಲ್ಲ, ಖಾಲಿ ಬಿಟ್ಟವ್ರೆ. ಅಕ್ಕಪಕ್ಕ ಎಲ್ಲ ತೋಟಗಳು ಮಾಡವ್ರೆ. ಇದು ಜಮೀನದೇ ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ, ತಂಟೆ ತಕರಾರಿಲ್ಲ. 3 ಪಾಣಿ ಬರ್ತವೆ ಈ ಜಮೀನಲ್ಲಿ. 1 ಎಕರೆ ಒಂದು, 39 ಗುಂಟೆ ಒಂದು, 39 ಗುಂಟೆ ಒಂದು, 3 ಎಕರೆಗೆ 2 ಗುಂಟೆ ಕಮ್ಮಿ ಐತೆ ನೋಡಿರಿ. ಅಲ್ಲಿ ಮನೆ ಕಾಣ್ತಾ ಇರೋದು ಬೆಂಗಳೂರಲ್ಲಿ ತಗೊಂಡು 3 ಎಕರೆ ಎಲ್ಲ ಮನೆ ಕಟ್ಕೊಂಡು ತೋಟ ಮಾಡವ್ರೆ. ಎಲ್ಲೋ ಅಕ್ಕಪಕ್ಕ ಎಲ್ಲ ತೋಟಗಳು ಮಾಡವ್ರೆ ಪಕ್ಕದಾಗೆ. ಗ್ರೌಂಡ್ ವಾಟರ್ ಸೂಪರ್ ಐತೆ. ಯಾರನ್ನ ಅಫ್ಸಿಯಲ್ಸು ತಗೊಳೋದಾದ್ರೆ ನೋಡಿರಿ, ಒಂದೇ ಬೌಂಡ್ರಿ, 3 ಎಕರೆ, ಒಂದು ಬೆಸ್ಟ್ ಪ್ರೈಸಾಗಿ ಮಾಡಿಕೊಡ್ತೀವಿ. ಪಕ್ಕ ಜನರಲ್ ಪ್ರಾಪರ್ಟಿ. ಇದು ಎತ್ತಿನೊಳೆ ಬಂದಿರೋಕ್ಕೆ ಒಂದು 500 ಮೀಟರ್ ಹೋದರೆ ಎತ್ತಿನೊಳೆ ಕ್ಯಾನಲ್ ಹೋಗೈತೆ. ಆ ಮಣ್ಣಿಂದು ಗುಡ್ಡೆ ಕಾಣ್ತಾ ಇರೋದು ಎತ್ತಿನೊಳೆದು ಮಣ್ಣದು, ಅದೇ ಕೆನಲ್ ಹೋಗಿರೋದು. ಇದು ಜಮೀನಲ್ಲಿ ಸ್ವಲ್ಪ ಒಂದು 3-4 ಟೀಕ್ ಮರ ಐತೆ ಅಷ್ಟೇ, ಇನ್ನೇನಿಲ್ಲ, ಎಲ್ಲ ಪೂರ್ತಿ ಖಾಲಿ. ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ. ಇದು ಜಮೀನಿಗೆ ಬೆಂಗಳೂರು 113 ಕಿಲೋಮೀಟ್ರ್ ಆಗುತ್ತೆ, ತುಮಕೂರು 41 ಕಿಲೋಮೀಟ್ರ್ ಆಗುತ್ತೆ, ಗುಬ್ಬಿ 27 ಕಿಲೋಮೀಟ್ರ್ ಆಗುತ್ತೆ. ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ, ಹೊಸಕೆರೆ ನಿಯರ್ ಬರೋದಿದು. ಹೊಸಕೆರೆಯಿಂದ 4ರಿಂದ 5 ಕಿಲೋಮೀಟ್ರ್ ಆಗುತ್ತೆ.
ಯಾವುದೇ ರೀತಿ ಸಮಸ್ಯೆ ಇಲ್ಲ. ನಕಾಶೆ ರಸ್ತೆ ಐತೆ. ಇದು ಟೋಟಲ್ ಪ್ರೈಸ್ ಬಂದು 97 ಲಕ್ಷ ಹೇಳ್ತಾರೆ. ಸ್ಲೈಟ್ ನೆಗೋಷಿಯಬಲ್ ಮಾಡಿಕೊಡ್ತೀವಿ. ಗುಬ್ಬಿ ತಾಲೂಕಲ್ಲಿ ಯಾರೋ ಇಂಟ್ರೆಸ್ಟ್ ಇರೋರು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತು ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ subscribe ಮಾಡಿರಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಗ್ರೌಂಡ್ ವಾಟರು ಚೆನ್ನಾಗೈತೆ ಇಲ್ಲಿ ಜಮೀನಲ್ಲಿ. ಅಕ್ಕಪಕ್ಕ ಎಲ್ಲ ಬೋರುಗಳ್ನ ಹಾಕ್ಸವ್ರೆ. ಈ ಜಮೀನಿಂದ ಒಂದು ಅರ್ಧ ಕಿಲೋಮೀಟ್ರ್ ಹೋದರೆ ದೊಡ್ಡದು ಕೆರೆ ಐತೆ. ಎತ್ತಿನೊಳೆಯಿಂದ ಕೆರೆಗೆ ಇದಾಗೈತೆ. ಎತ್ತಿನೊಳೆ ನೀರು ಬಂದರೆ ಅದೇ ಕೆರೆಗೆ ನೀರು ಬರುತ್ತೆ. ಮಳೆ ನೀರಾಗೆ ತುಂಬ್ಕೊಳುತ್ತೆ ಕೆರೆ, ದೊಡ್ಡದು ಕೆರೆ. ಇದ್ರ ಪಕ್ಕ ಎಲ್ಲ ಡ್ರಿಪ್ ಇರಿಗೇಷನ್ ಮಾಡಿ ತೆಂಗಿನ ತೋಟ ಮಾಡ್ಕೊಂಡವ್ರೆ. Red soil. Okay, thank you, thank you for watching.